Good morning, everyone. My name is Chandana. I am studying in 5th standard. My school name is GHPS Annapura. First, I wish you all a very happy Republic Day. Dr. Bhimrao Ambedkar. Dr. Bhimrao Ambedkar was a born on 14 April 1891. The father name was Ramji Sakpal. His mother name was Bhimabai. He is termed as the father Constitution of India. The became first law minister to India after the independence. The award Bharat Ratna The award Bharat Ratna 1990.
Award.
Thank you for giving the opportunity. Jai Hind, Jai Bharat.
My name is Jahannavi. I am studying in 7th standard. My school name is GHPS Annapura. First, I wish you all a very happy Republic Day. Republic Day is celebrated on 26 January. Every year India, this is a national festival of our country. On this day, our constitution come into force on 26 January 1915 Republic Day. The Constitution of India is the supreme law of India. Constitution in the headword Dr. Baba Saheb Ambedkar is father of our Constitution. I am proud to be India. I love my India. Thank you giving the opportunity. Jai Hind, Jai Bharat.
ನನ್ನ ಹೆಸರು ಭೂಮಿಕಾ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅಣ್ಣಾಪುರ. ನಾನು ಈ ದಿನ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರ ಬಗ್ಗೆ ಪುಟ್ಟ ಭಾಷಣವನ್ನು ಮಾಡುತ್ತಿದ್ದೇನೆ. ಹೆಸರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಕಾಲ 1826 ನವೆಂಬರ್ 19. ಸ್ಥಳ ಉತ್ತರ ಪ್ರದೇಶದ ವಾರಣಾಸಿ. ತಂದೆ ಮೋರೋಪಂತ್ ತಾಂಬೆ, ತಾಯಿ ಭಾಗೀರಥಿ ಸಾಪ್ರೆ, ಗಂಡ ಗಂಗಾಧರ್ ರಾವ್ ನೇವಲ್ಕರ್, ಮಕ್ಕಳು ದಾಮೋದರ್ ರಾವ್, ಆನಂದ್ ರಾವ್. ಮರಣ 1858 ಜೂನ್ 17. ಮೊದಲ ಹೆಸರು ಮಣಿಕರ್ಣಿಕಾ. ಇಷ್ಟೊಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಈ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ತರಗತಿ ಆರನೇ ತರಗತಿ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅಣ್ಣಾಪುರ. ವೇದಿಕೆ ಮೇಲೆ ಆಸೀನರಾಗಿರುವ ಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ, ನನ್ನ ನೆಚ್ಚಿನ ಗುರುಗಳೇ, ನಿಮಗೆಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಹೆಸರು ಮೋಹನ್ ದಾಸ ಕರಮಚಂದ್ರ ಗಾಂಧಿ. ಕಾಲ 1858 ಅಕ್ಟೋಬರ್ 2. ಸ್ಥಳ ಗುಜರಾತ್ ಪೋರಬಂದರ್. ತಂದೆ ಕರಮಚಂದ್ರ ಗಾಂಧಿ, ತಾಯಿ ಪುತಲಿಬಾಯಿ, ಹೆಂಡತಿ ಕಸ್ತೂರಬಾ, ಮಕ್ಕಳು ಹರಿಲಾಲ್ ಗಾಂಧಿ, ಮಣಿಲಾಲ್ ಗಾಂಧಿ, ದೇವದಾಸ್ ಗಾಂಧಿ. ಬಿರುದು ಮಹಾತ್ಮ ಬಾಪೂಜಿ. ಇಷ್ಟೊಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ತರಗತಿ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಅನ್ನಾಪುರ. ನಾನು ಈಗಿನ ಮಾಡುತ್ತಿರುವ ಭಾಷಣದ ಹೆಸರು ಸುಭಾಷ್ ಚಂದ್ರ ಬೋಸ್. ಹೆಸರು ಸುಭಾಷ್ ಚಂದ್ರ ಬೋಸ್. ಕಾಲ 1897 ಜನವರಿ 23. ಸ್ಥಳ ಒರಿಸ್ಸಾ ರಾಜ್ಯದ ಕಟಕ್. ತಂದೆ ಜಾನಕಿನಾಥ್ ಬೋಸ್, ತಾಯಿ ಪ್ರಭಾವತಿ. ಪಕ್ಷ Indian National Army, INA. ಇಷ್ಟನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ಪುಟ್ಟ ಭಾಷಣ ಮುಗಿಸ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್.
ಆಸೀನರಾಗಿರುವ ಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ, ನನ್ನ ನೆಚ್ಚಿನ ಗುರುಗಳೇ, ನಿಮಗೆಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಹೆಸರು ಕಾರ್ತೀಕ. ನಾನು ಓದುತ್ತಿರುವ ತರಗತಿ ನಾಲ್ಕನೇ ತರಗತಿ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಣ್ಣಾಪುರ. ನಾನು ಮಾಡುತ್ತಿರುವ ಭಾಷಣದ ಹೆಸರು ಮೈಲಾರ ಮಹಾದೇವಪ್ಪ. ಹೆಸರು ಮೈಲಾರ ಮಹಾದೇವಪ್ಪ. ಕಾಲ 1911 ಜೂನ್ 8. ಸ್ಥಳ ಧಾರವಾಡ ಜಿಲ್ಲೆಯ ಮೋಟೆಬೆನ್ನೂರು. ತಂದೆ ಮಾರ್ತಾಂಡಪ್ಪ, ತಾಯಿ ಬಸಮ್ಮ, ಪತ್ನಿ ಸಿದ್ದಮ್ಮ. ಮರಣ 1943 ಏಪ್ರಿಲ್ 1. ಇಷ್ಟನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಪುಟ್ಟ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ನನ್ನ ಹೆಸರು ತರುಣ್ ಕುಮಾರ್. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ನನ್ನ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಣ್ಣಾಪುರ. ವೇದಿಕೆಯ ಮೇಲೆ ಆಸೀನವಾಗಿರುವ ಮಾನ್ಯ ಅಧ್ಯಕ್ಷರೇ, ನನ್ನ ನೆಚ್ಚಿನ ಗುರುಗಳೇ, ನಿಮಗೆಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಹೆಸರು ಖುದಿರಾಮ್ ಬೋಸ್. ಕಾಲ 1889 ಡಿಸೆಂಬರ್ 3. ಸ್ಥಳ ಬಂಗಾಳ ರಾಜ್ಯದ ಮೇದಿನಿಪುರ ಬಹುಮನಿ ಹಳ್ಳಿ. ತಂದೆ ತ್ರೈಲೋಕ್ಯನಾಥ್ ಬೋಸ್, ತಾಯಿ ಲಕ್ಷ್ಮೀಪ್ರಿಯ ದೇವಿ. ಹುಟ್ಟಿದ ದಿನವೇ ದೇಶಭಕ್ತರ ಖುದಿರಾಮ್ ಬೋಸ್. ಪ್ರಸಿದ್ಧ ಹೇಳಿಕೆಗಳು: ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.
ನನ್ನ ಹೆಸರು ಭೂಮಿಗಪ್ಪ. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ನನ್ನ ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಣ್ಣಾಪುರ. ವೇದಿಕೆ ಮೇಲೆ ಆಸೀನರಾಗಿರುವ ಮಾನ್ಯ ಅಧ್ಯಕ್ಷರೇ, ಅತಿಥಿಗಳೇ, ನನ್ನ ನೆಚ್ಚಿನ ಗುರುಗಳೇ, ನಿಮಗೆಲ್ಲರಿಗೂ 76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಹೆಸರು ಜವಾಹರ್ ನೆಹರು. ಕಾಲ 1889 ನವೆಂಬರ್ 14. ಸ್ಥಳ ಕಾಶ್ಮೀರದ ಮೊಹಾಲ್. ತಂದೆ ಮೋತಿಲಾಲ್ ನೆಹರು, ತಾಯಿ ಸ್ವರೂಪ ರಾಣಿ. ಮರಣ 1984 ಮೇ 27. ಹುದ್ದೆ ಭಾರತದ ಮೊದಲ ಪ್ರಧಾನಿ. ಪ್ರಶಸ್ತಿ ಭಾರತ ರತ್ನ. ಇಷ್ಟನ್ನು ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಪುಟ್ಟ ಭಾಷಣ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ್.